ಪರಿಶಿಷ್ಟ ಜಾತಿಗಳ ಒಳ ಮೀಸಲಾತಿ ವರ್ಗೀಕರಣಕ್ಕೆ ರಾಜ್ಯ ಸರ್ಕಾರ ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ಅವರ ಏಕಸದಸ್ಯ ಆಯೋಗವನ್ನ ನೇಮಕ ಮಾಡಿದ್ದು, ಈ ಆಯೋಗದ ಸಮೀಕ್ಷೆ ಆರಂಭ ಆದಾಗ ರಾಜ್ಯ ಮಾದಿಗ ಸಮಾಜವು ಮೂಲ ಜಾತಿಗಳನ್ನ ನಮೂದಿಸುವ ಮೂಲಕ ಸಮೀಕ್ಷೆಗೆ ನಿಖರವಾದ ಮಾಹಿತಿಯನ್ನ ನೀಡಬೇಕು ಎಂದು ಮಾದಿಗ ಮೀಸಲಾತಿ ಹೋರಾಟ ಸಮಿತಿ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಭಾನುಪ್ರಸಾದ್ ಒತ್ತಾಯಿಸಿದ್ದಾರೆ.
ಕೋರ್ತಾ ಇದ್ದೀವಿ.
ಪತ್ರಿಕೆಗಳು
ಈ ಪತ್ರಿಕಾಗೋಷ್ಠಿಯಲ್ಲಿ
ಅವರಿಂದು ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿ, ಒಳ ಮೀಸಲಾತಿಗೆ ಮರು ಸಮೀಕ್ಷೆಯ ಪ್ರಕ್ರಿಯೆ ಶುರುವಾಗ್ತಿದೆ. ಮೇ ತಿಂಗಳಿನಲ್ಲಿ ಮನೆ ಮನೆ ಸಮೀಕ್ಷೆ ನಡೆಸುವುದಕ್ಕೆ ಸಿದ್ಧತೆ ನಡೆದಿದೆ. ಈ ಸಂದರ್ಭದಲ್ಲಿ ಪರಿಶಿಷ್ಟ ಜಾತಿಗಳಲ್ಲಿ ಇರುವ ಮಾದಿಗ ಸಮುದಾಯವು ಆಯೋಗಕ್ಕೆ ನಿಖರವಾದ ಸ್ಪಷ್ಟ ಮಾಹಿತಿಯನ್ನ ನೀಡಬೇಕಾಗಿದೆ. ಆದ್ರಿಂದ ಸಮೀಕ್ಷೆ ವೇಳೆ ತಮ್ಮ ಮೂಲ ಜಾತಿಗಳನ್ನೇ ನಮೂದಿಸಬೇಕಿದೆ ಎಂದರು. ಇನ್ನು ಪರಿಶಿಷ್ಟ ಜಾತಿ ಆಧಾರದಲ್ಲೂ ವಿಶೇಷವಾಗಿ ಮಾದಿಗ ಸಮುದಾಯದಲ್ಲಿ ಈ ಜಾಗೃತಿ ಮೂಡಿಸುವುದಕ್ಕೆ ಮಾದಿಗ ಮೀಸಲಾತಿ ಹೋರಾಟ ಸಮಿತಿಯು ಬೀದರ್ ಬಸವ ಕಲ್ಯಾಣದಿಂದ ಬೆಂಗಳೂರಿನ ಫ್ರೀಡಂ ಪಾರ್ಕ್ವರೆಗೆ ಸೈಕಲ್ ಜಾಥಾ ನಡೆಸಿದೆ. ಅದರ ಭಾಗವಾಗಿಯೇ ಜಿಲ್ಲಾ ಕೇಂದ್ರಗಳಲ್ಲಿ ದಲಿತ ಸಂಘಟನೆಗಳ ಮುಖಂಡರುಗಳ ಜೊತೆಗೆ ಸಮಾಲೋಚನೆಯನ್ನ ನಡೆಸಿ ಹಳ್ಳಿ ಹಳ್ಳಿಗಳಲ್ಲಿ ಈ ಬಗ್ಗೆ ಜಾಗೃತಿ ಕಾರ್ಯಕ್ರಮ ನಡೆಸಲಿದೆ ಎಂದರು.
ವರ್ಷಗಳಿಂದ ನಾವು ಕೇಳ್ಕೊಂಡೇ ಬಂದಿರುವಂಥದ್ದು ತಮಗೆಲ್ಲ ಗೊತ್ತಿದೆ ಹಾಗೂ ತಾವು ಕೂಡ ನಮಗೆ ಪ್ರೋತ್ಸಾಹ ಹಾಗೂ ಬೆಂಬಲ ಕೊಡ್ತಾ ಇದ್ದೀರಾ. ಸೊ ಏನು ನಾವು ಈಗ ನೆಕ್ಸ್ಟು ಈ ಸೈಕಲ್ ಜಾಥಾನ ಕೂಡ ನಾವು ಹಮ್ಮಿಕೊಂಡಿದ್ದೀವಿ. ಬೀದರ್ ಬೀದರ್ನ ಬಸವ ಕಲ್ಯಾಣದಿಂದ ಬೆಂಗಳೂರು ಫ್ರೀಡಂ ಪಾರ್ಕ್ವರೆಗೂ ಕೂಡ ನಾವು ಎಲ್ಲಾ ಜಿಲ್ಲೆಗಳಲ್ಲಿ ಒಂದು ಜಾಗೃತಿಯನ್ನ ಮೂಡಿಸೋದಕ್ಕೆ, ಎಲ್ಲಾ ಜಿಲ್ಲೆಗಳಲ್ಲಿ ಜಾಗೃತಿಯನ್ನು ಮೂಡಿಸೋದಕ್ಕೆ ಸೈಕಲ್ ಜಾಥಾನ ಕೂಡ ನಾವು ಹಮ್ಮಿಕೊಂಡಿದ್ದೀವಿ. ಸೊ ನೆಕ್ಸ್ಟ್ ಈ ಬೆಂಗಳೂರಿನ ಫ್ರೀಡಂ ಪಾರ್ಕ್ಗಳಲ್ಲಿ ಪಾರ್ಕಲ್ಲಿ ನಾವು ದೊಡ್ಡ ಮಟ್ಟದಲ್ಲಿ ಒಂದು ಹೋರಾಟವನ್ನು ಕೂಡ ನಾವು ಹಮ್ಮಿಕೊಳ್ತಾ ಇದ್ದೀವಿ. ಸೊ ಇನ್ನ ಮುಂದಿನ ವಿಚಾರಗಳನ್ನ ನಮ್ಮ ರಾಜ್ಯ ಕಾರ್ಯದರ್ಶಿಗಳಾದಂತಹ ಭಾನುಪ್ರಸಾದ್ ಅವರು ನಿಮಗೆ ತಿಳಿಸ್ತಾರೆ.
ಕೇವಲ ಒಂದು ಮಾದಿಗ ಸಮುದಾಯಕ್ಕೋಸ್ಕರ ಅಂತಲ್ಲ, ಎಸ್ ಸಿ ಒಳಗಡೆ ಇರತಕ್ಕಂಥ ಎಲ್ಲ ಸಮುದಾಯಗಳು ಅವರವರ ಜಾತಿ ಜಾತಿ ಜನಸಂಖ್ಯೆಗೆ ಅನುಗುಣವಾಗಿ ಮೀಸಲಾತಿಯನ್ನು ಹಂಚಿಕೆ ಮಾಡಬೇಕು ಅಂತೇಳಿ ಒಳ ಮೀಸಲಾತಿಗೋಸ್ಕರ ನಡೀತಾ ಇರತಕ್ಕಂಥ ಹೋರಾಟ ಇದು. ಈಗ ನಮಗೆ ನಮ್ಮ ಎದುರುಗಡೆ ಒಂದು ಸಮೀಕ್ಷೆ ಬಂದಿದೆ. ಈಗ ಆಲ್ರೆಡಿ ಸದಾಶಿವ ಆಯೋಗದ ವರದಿ ಅದು ಕೂಡ ಸರ್ಕಾರ ಗಮ ಗಣನೆಗೆ ತಗೊಂಡಿಲ್ಲ. ಆದರೆ ಹೊಸದಾಗಿ ಮತ್ತೆ ಮಧ್ಯಂತರ ಮೊನ್ನೆ ಮಧ್ಯಂತರ ವರದಿಯನ್ನು ಕೊಡೋದ್ರ ಮುಖಾಂತರ ನಾಗಮೋಹನ್ ದಾಸ್ರವರ ವರದಿಯನ್ನು ಕೊಡೋದ್ರ ಮುಖಾಂತರ ಮತ್ತಷ್ಟು ವಿಳಂಬ ನೀತಿ ಅನುಸರಿಸ್ತಾ ಇರತಕ್ಕಂಥ ಕಾಂಗ್ರೆಸ್ ಸರ್ಕಾರಕ್ಕೆ ನಾವು ಖಂಡಿಸ್ತೀವಿ. ಜೊತೆಯಲ್ಲಿ ಏನು ಮೇನಲ್ಲಿ ಇವಾಗ ಹೊಸದಾಗಿ ಸಮೀಕ್ಷೆ ಮಾಡಬೇಕು ಅಂತ ಹೊರಟಿದಾರೋ ಆ ಸಮೀಕ್ಷೆಯಲ್ಲಿ ಎಲ್ಲರೂ ಕೂಡ ಅವರವರ ಜಾತಿಗಳನ್ನು ಭಾಳ ಸ್ಪಷ್ಟವಾಗಿ ನಮೂದಿಸಬೇಕು ಅನ್ನೋದು ಭಾಳ ಮುಖ್ಯ. ಕಾಲಮ್ ನಂಬರ್ ಒಂದರಲ್ಲಿ ಅಲ್ಲಿ ಧರ್ಮ ಧರ್ಮದ ಕಾಲಮ್ ಬರುತ್ತೆ, ಅಲ್ಲಿ ಹಿಂದೂ ಅಂತ ಬರೆಸಿ ನಂತರ ಯಾರೇ ಏ ಆದಿ ಕರ್ನಾಟಕ ಅಥವಾ ಆದಿ ಆಂಧ್ರ ಏನಂತ ಬರ್ಸಿದ್ರು ಕೂಡ ಮೂಲ ಜಾತಿಯನ್ನು ನಮೂದಬೇಕು ನಮೂದು ಮಾಡಬೇಕಾಗುತ್ತೆ. ಅಂದರೆ ಅವರು ಆದಿ ಕರ್ನಾಟಕ ಅಂತ ಬರೆಸ್ತಾರೆ, ಕೆಲವರು ಆದಿ ದ್ರಾವಿಡ ಅಂತ ಬರೆಸ್ತಾರೆ. ಮೂಲ ಜಾತಿ ಯಾವುದು? ಆ ಅವರು ಮಾದಿಗನ ಅಥವಾ ಛಲವಾದಿ ಸಮುದಾಯದವರ ಯಾವುದು ಅನ್ನೋದನ್ನು ಕೂಡ ಅವರು ಮೆನ್ಷನ್ ಮಾಡಬೇಕಾಗುತ್ತೆ. ಅದರಲ್ಲೂ ಈ ಸರಿ ಏನಾಗಿದೆ ಅಂತಂದರೆ ಕಡ್ಡಾಯವಾಗಿ ಮೂಲ ಜಾತಿಯನ್ನು ಅವರು ನಮೂದು ಮಾಡಲೇಬೇಕಾಗಿದೆ. ಇಲ್ಲ ಅಂತ ಅಂದರೆ ಈಗ ಬ ಈಗ ಏನು ಸರ್ವೆ ಮಾಡೋದಕ್ಕೆ ಎನ್ಯುಮರೇಟ್ಸ್ ಬರ್ತಾ ಇದ್ದಾರೆ, ಮೂವತ್ತು ಸಾವಿರ ಜನ ಈ ಒಂದು ಸರ್ವೆ ಕಾರ್ಯದಲ್ಲಿ ತೊಡಗು.